ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಸಮ್ಮರ್ ಸ್ನ್ಯಾಕ್ಸಲ್ಲಿ ಇವತ್ತು Mushroom Bonda ನೋಡ್ತಾ ಇದ್ದೀವಿ. ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗೆ ಈ ರೀತಿ ಮಾಡಿಕೊಡಿ. ನಾನು ಇದಕ್ಕೆ 200 ಗ್ರಾಮ್ ಆಗುವಷ್ಟು ಮಶ್ರೂಮ್ ತೊಗೊಂಡಿದ್ದೇನೆ. ಮತ್ತು ಇದನ್ನು ಸಣ್ಣ ಸಣ್ಣ ತುಂಡುಗಳಾಗಿ ಈ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಒಂದು 2-3 ಸತಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ, ಅದರಲ್ಲಿರೋ ಮಣ್ಣೆಲ್ಲ ಹೋಗೋ ಹಾಗೆ. ಕಟ್ ಮಾಡಿ ತೊಗೊಂಡು ಇದಕ್ಕೆ ಈಗ ಬೇಕಾಗಿರೋಷ್ಟು ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಅಚ್ಕಾರದ ಪುಡಿ ಅರ್ಧ ಟೀ ಸ್ಪೂನು, ಅರಿಶಿನದ ಪುಡಿ 1/4 ಟೀ ಸ್ಪೂನು, ಮತ್ತು ಗರಂ ಮಸಾಲ ಅರ್ಧ ಟೀ ಸ್ಪೂನು. ಇದಿಷ್ಟನ್ನು ಇದ್ರ ಜೊತೆ ಒಟ್ಟಿಗೆ ಸೇರಿಸಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಇದನ್ನು ಮ್ಯಾರಿನೇಟ್ ಮಾಡಲಿಕ್ಕೆ ಸೈಡಲ್ಲಿ ಇಟ್ಬಿಡಿ. ನಾನು 1.5 ಕಪ್ ಆಗುವಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು ಒಂದು ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು, ಮತ್ತು ಒಂದು ಅರ್ಧ ಕಪ್ಪಷ್ಟು ಮೈದಾ ತೊಗೊಂಡಿದ್ದೇನೆ. ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಉಪ್ಪು ಸ್ವಲ್ಪ ಕಡಿಮೆನೇ ಸೇರಿಸ್ಕೊಳ್ಳಿ, ಆಲ್ರೆಡಿ ನಾವು ಮಶ್ರೂಮಲ್ಲಿ ಸೇರಿಸಿದ್ದೀವಿ. ಮತ್ತು ಒಂದು ಚಿಟಿಕೆ ಆಗುವಷ್ಟು ಇಡ್ಲಿ ಸೋಡಾ ಸೇರಿಸ್ಕೊಳ್ಳಿ. ಮತ್ತು ಒಂದು 2 ಸ್ಪೂನು ಆಯಿಲು. ನಾನು ಆಯಿಲ್ ಬಿಸಿ ಏನು ಮಾಡಿಲ್ಲ, ಹಾಗೆ ಸೇರಿಸ್ಕೊಂಡಿದ್ದೀನಿ, ಯಾಕಂದರೆ ತುಂಬ ಆಯಿಲ್ ಕುಡಿಯದೇ ಇರುತ್ತೆ ಈ ರೀತಿ ಸೇರಿಸ್ಕೊಂಡಾಗ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಿಟ್ಟು ಕಲಸಿದಾಯಿತು. ಈಗ ಮ್ಯಾರಿನೇಟ್ ಆಗಿರುವಂಥ ಮಶ್ರೂಮಲ್ಲಿ 1 ಸ್ಪೂನ್ ಆಗೋಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಸೇರಿಸ್ಕೊಳ್ಳಿ. ಮತ್ತು 2 ಸಣ್ಣಕ್ಕೆ ಹೆಚ್ಚಿರುವಂಥ ಈರುಳ್ಳಿ, 4 ಹಸಿಮೆಣ್ಸಿನ್ಕಾಯಿ ಸಣ್ಣಕ್ಕೆ ಹೆಚ್ಚಿಟ್ಟಿದ್ದೀನಿ, ಅದನ್ನು ಸೇರಿಸ್ಕೊಳ್ಳೋಣ. ಮತ್ತು ಸ್ವಲ್ಪ ಕರಿಬೇವು ಸಣ್ಣಕ್ಕೆ ಹೆಚ್ಚಿಟ್ಟಿರೋದೆ, ಒಂದು 4-5 ಬಿತ್ತಾಗುವಷ್ಟು ಬೆಳ್ಳುಳ್ಳಿನ ಜಸ್ಟ್ ಜಜ್ಜಿ ಹಾಕೊಳ್ಳಿ ಸಾಕು, ಸ್ವಲ್ಪ ಘಮ ಜಾಸ್ತಿ ಇರುತ್ತೆ. ಮತ್ತು ಸಣ್ಣಕ್ಕೆ ಹೆಚ್ಚಿರುವಂಥ ಕೊತ್ತಂಬರಿ ಇದಿಷ್ಟನ್ನು ಸೇರಿಸ್ಕೊಳ್ಳಿ. ಮತ್ತು ಸ್ವಲ್ಪ ಪುದೀನ, ಒಂದು 10-15 ಪುದೀನ ಎಲೆ ಇದ್ದರೆ ಸಾಕು, ಜಾಸ್ತಿ ಏನು ಬೇಡ. ಇದಿಷ್ಟೊಂದು ಜೊತೆಗೆ ನಾವು ಸ್ವಲ್ಪ ನೀರು ಹಾಕದೆ ಸ್ವಲ್ಪ ನೀಟಾಗಿ ಕಲಿಸ್ಕೊಳ್ಳಿ. ಮತ್ತು ಮಶ್ರೂಮ್ ಇರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಕಲಸಿ. ಇದ್ರ ಜೊತೆ ನಾವು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಸೇರಿಸ್ಕೊಳ್ಳೋಣ, ಯಾಕಂದರೆ ಇದರಲ್ಲಿರೋ ನೀರಿನ ಅಂಶ ಪೂರ್ತಿ ಹಿಟ್ಟಲ್ಲಿ ಕಲಸಿದಾದಮೇಲೆ ನಾವು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೋಬೇಕು.
ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಕಲಿಸ್ಕೊಳ್ಳಿ. ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಎಣ್ಣೆಲಿ ಹುರಿಯೋಷ್ಟು ಇರಬೇಕು, ಎಣ್ಣೆಲಿ ಬಿಡುವಾಗ ಕೆಳಗೆ ಉದುರದೇ ಇರೋಷ್ಟು ಇದ್ದರೆ ಸಾಕು. ಈಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯಿಸ್ಕೊಳ್ಳೋಣ. ನಾವು ಬೋಂಡ ಬಿಡೋದಕ್ಕೆ ಮುಂಚೆ ಸ್ವಲ್ಪ ಕೈಯಲ್ಲಿ ನೀರು ಮಾಡ್ಕೊಳ್ಳಿ, ಸೊ that ನಮ್ಮ ಕೈಯಲ್ಲಿ ಅಂಟ್ಕೊಳ್ದೆ ಬರುತ್ತೆ ಈಸಿಯಾಗಿ. ನೋಡಿ, ಈ ರೀತಿ ಒಂದೊಂದೇ ಸಪ್ರೇಟಾಗಿ ನೀಟಾಗಿ ಮಾಡ್ಕೋಬೋದು. ಬಿಗಿನರ್ಸ್ಗೆ ಯಾರಿಗಾದರೆ ಈ ರೀತಿ ಬಿಡ್ಲಿಕ್ಕೆ ಕೈಯಲ್ಲಿ ಬಿಡೋಕ್ಕೆ ಭಯ ಆದರೆ ಸ್ಪೂನಲ್ಲೂ ಬಿಡ್ಬೋದು. ಅದು ಹೇಗೆ ಮಾಡೋದು ಬಿಡೋದಂತ ನಾನು ತೋರಿಸ್ತೀನಿ. ಮತ್ತು ನಾವು ಹಾಕಿದ ಕೂಡ ತಿರುಗಿಸೋದು ಬೇಡ, ಒಂದು 2 ನಿಮಿಷ ಬಿಟ್ಟು ತಿರುಗಿಸ್ಕೊಳ್ಳಿ. 5 to 6 minutes ಎರಡು ಕಡೆಯೂ ಚೆನ್ನಾಗಿ ನೀಟಾಗಿ ಬೇಯಲಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೊಳ್ಳಿ, ಸೊ that ಒಳಗಡೆ ಪೂರ್ತಿಯೂ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಈ ರೀತಿ ಬ್ರೌನಿಷ್ ಕಲರ್ ಆಗಿದ್ಮೇಲೆ ತೆಗಿಬೋದು. ನೋಡಿ, ಚೆನ್ನಾಗಾಗಿದೆ. ಈಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಳಗಡೆ ಇರೋ ಮಶ್ರೂಮು ಸಹ ಚೆನ್ನಾಗಿ ಬೆಂದಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ Mushroom Bonda ಮಾಡೋದಂತ. ತುಂಬಾ ಕ್ರಿಸ್ಪಿಯಾಗೂ ಇರುತ್ತೆ ಮತ್ತು ಒಳಗಡೆ ಪೂರ್ತಿ ಸಾಫ್ಟಾಗಿರುತ್ತೆ, ಸಖತ್ ಟೇಸ್ಟಿಯಾಗೂ ಇರುತ್ತೆ. ಟ್ರೈ ಮಾಡಿ ನೋಡಿ. ಈ ಸಮ್ಮರ್ಗೆ ನಿಮ್ಮ ಮಕ್ಕಳಿಗೂ ಮನೆಯಲ್ಲೇ ರುಚಿ ರುಚಿಯಾದ ಸ್ನ್ಯಾಕ್ಸನ್ನು ಮಾಡಿಕೊಡಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೇನೆ. ಇದೇ ರೀತಿಯಾದ ಸ್ನ್ಯಾಕ್ಸ್ ನೀವು ಟ್ರೈ ಮಾಡಿಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಮರೀದೆ Malnad food factory ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ನ್ಯಾಕ್ಸ್ ನೋಟಿಫಿಕೇಷನ್ ಇಮಿಡಿಯೇಟಾಗಿ ನಿಮಗೆ ಸಿಗುತ್ತೆ. Thank you.